ಇನ್ನು ಈಗಾಗಲೇ ದಕ್ಷಿಣ ಕನ್ನಡದ ಪರಿಸ್ಥಿತಿಯನ್ನ ಹೇಳ್ತಾ ಇದ್ವಿ. ಈಗಾಗಲೇ ಮಳೆ ಅಬ್ಬರಿಸ್ತಾ ಇದೆ, ಧುಮ್ಮುಕ್ಕಿ ಹರಿತಾ ಇದೆ ಎರುಗುಂಡಿ ಜಲಪಾತ. ಜಲಪಾತದ ಮೇಲ್ಭಾಗದಲ್ಲಿ ಪ್ರವಾಸಿಗರು ಹುಚ್ಚಾಟವನ್ನ ಮಾಡಿದ್ದಾರೆ. ಈಗ ಮಳೆ ಬಂದ್ರೆ ಏನೆಲ್ಲ ಸಮಸ್ಯೆ ಆಗ್ತದೆ, ಮಳೆ ಬಂದ್ರೆ ಖುಷಿನೇ ಎಲ್ರಿಗೂ ಕೂಡ. ಮಳೆಯಲ್ಲಿ ಮಳೆ ನೀರು ಇರುವಂತಹ ಸಂದರ್ಭದಲ್ಲಿ ಅಥವಾ ಫಾಲ್ಸ್ ಅಲ್ಲಿ ಅಲ್ಲಿ ನೀರು ಧುಮ್ಮಿಕ್ಕಿ ಹರಿತಾ ಇರುತ್ತೆ, ಹಾಲಿನ ತರ ಕಾಣಿಸುತ್ತೆ. ಇದನ್ನ ಮಳೆಗಾಲದಲ್ಲೇ ನೋಡ್ಬೇಕು ಅಂತ. ಆದ್ರೆ ಹುಚ್ಚಾಟ ಮಾಡಿದ್ರೆ ಯಾರಿಗೆ ಅನಾಹುತ ಆಗತ್ತೆ ಅನ್ನೋದನ್ನೂ ಕೂಡ ಪ್ರವಾಸಿಗರು ಗಮನದಲ್ಲಿ ಇಟ್ಕೊಳ್ಬೇಕಾಗತ್ತೆ. ಮೂಡಬಿದ್ರೆಯ ಪುತ್ತಿಗೆ ಗ್ರಾಮದಲ್ಲಿದೆ ಈ ಒಂದು ಫಾಲ್ಸ್. ನೀರಲ್ಲಿ ಕೊಚ್ಕೊಂಡು ಹೋಗೋದಿಕ್ಕೆ ಇದ್ದಂತಹ ಐವರನ್ನ ಇದೀಗ ರಕ್ಷಣೆ ಮಾಡಲಾಗಿದೆ. ನೀರು ಹೆಚ್ಚಳ ಹಿನ್ನೆಲೆ ಕಲ್ಲು ಬಂಡೆಯಲ್ಲಿ ಪ್ರವಾಸಿಗರು ಸಿಕ್ಕಾಕೊಂಡಿದ್ರು. ರೋಪ್ ಹಾಕಿ ಪ್ರವಾಸಿಗರನ್ನ ಆ ಭಾಗದ ಸ್ಥಳೀಯರು ರಕ್ಷಣೆ ಮಾಡಿದ್ದಾರೆ. ಸ್ಥಳೀಯರು ಹೇಳ್ತಾರೆ ಬೇಡ, ಅಲ್ಲಿ ಅಪಾಯ ಇದೆ, ಹೋಗ್ಬೇಡಿ, ಮಳೆ ಜಾಸ್ತಿ ಇದೆ ಅಂತ ಹೇಳಿದ್ರು ಕೇಳಬೇಕಲ್ಲ ಪ್ರವಾಸಿಗರು. ಸ್ಥಳೀಯರ ಮಾತು ಕೇಳದೆ ಫಾಲ್ಸ್ಗೆ ತೆರಳಿದ್ರು ಪ್ರವಾಸಿಗರು. ಸದ್ಯ ಇದೀಗ ಆ ಸ್ಥಳೀಯರೇ ಈ ಐವರನ್ನ ಕಾಪಾಡಿದ್ದಾರೆ, ಇವರ ಪ್ರಾಣವನ್ನ ಬಚಾವ್ ಮಾಡಿದ್ದಾರೆ. ದೃಶ್ಯಗಳಲ್ಲೂ ಕೂಡ ನೀವು ಗಮನಿಸ್ತಾ ಇದ್ದೀರಾ, ದಕ್ಷಿಣ ಕನ್ನಡದ ಮೂಡುಬಿದ್ರೆಯಲ್ಲಿ ಇರುವಂತಹ ಈ ಒಂದು ಫಾಲ್ಸ್ ಇದು. ಈ ಫಾಲ್ಸ್ ಅನ್ನ ನೋಡೋದಿಕ್ಕೆ ಅಲ್ಲಿ ಹೋಗಿದ್ದಾರೆ. ಮಳೆ ಬಂದ್ರೂ ಕೂಡ ಅಲ್ಲಿ ಸ್ಥಳೀಯರು ಹೇಳಿದ್ದಾರೆ ಬೇಡ, ಅಪಾಯ ಇದೆ, ಯಾವ ಸಂದರ್ಭದಲ್ಲಿ ಏನ್ ಬೇಕಾದ್ರೂ ಜಾರ್ಬೋದು, ಬಂಡೆ ಕಲ್ಲುಗಳಲ್ಲಿ ಕಾಲಿಡುವಂತಹ ಸಂದರ್ಭದಲ್ಲಿ ಅವುಗಳು ಪಾಚಿ ಕಟ್ಟಿರುತ್ತೆ ಅಥವಾ ನೀರಿನಿಂದ ಅಲ್ಲಿ ತೇದಿರುತ್ತೆ, ಇಂತಹ ಸಂದರ್ಭದಲ್ಲಿ ಜಾರುವ ಸಂಭವಗಳು ಜಾಸ್ತಿ ಇರುತ್ತೆ. ಹಾಗಾಗಿ ಬೇಡ ಅಂತ ಹೇಳಿದ್ರು ಕೂಡ ಕೇಳದೆ ಪ್ರವಾಸಿಗರು ಹೋಗಿದ್ದಾರೆ. ಕಲ್ಲು ಬಂಡೆಯಲ್ಲಿ ಸಿಕ್ಕಾಕೊಂಡಿದ್ರು ಪ್ರವಾಸಿಗರು. ಆನಂತರ ಅವರನ್ನ ಈಗಾಗಲೇ ಸ್ಥಳೀಯರು ರಕ್ಷಣೆ ಮಾಡಿದ್ದಾರೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇನ್ನಷ್ಟು ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಕಿಶನ್ ಶೆಟ್ಟಿ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಕಿಶನ್ ಶೆಟ್ಟಿ, ನಿರಂತರವಾಗಿ ಮಳೆ ಬರ್ತಾ ಇದೆ, ಈಗ ಯಾವ ರೀತಿಯಾಗಿ ಎಲ್ಲಾ ಕ್ರಮಗಳನ್ನ ಕೈಗೊಳ್ಳಲಾಗ್ತಾ ಇದೆ? ಓಕೆ, ಅವರ ಅವರಿಂದ ಇನ್ನಷ್ಟು ಮಾಹಿತಿಯನ್ನ ಪಡ್ಕೊಳ್ಳೋಣ. ನಿರಂತರವಾಗಿ ಮಳೆ ಸುರಿತಾ ಇದೆ ದಕ್ಷಿಣ ಕನ್ನಡದಲ್ಲಿ. ಈಗಾಗಲೇ ನಾವು ಅನೇಕ ದೃಶ್ಯಾವಳಿಗಳನ್ನ ಕೂಡ ತೋರಿಸಿದ್ವಿ. ಕೆಲವು ಕಡೆಗಳಲ್ಲಿ ಈಗಾಗಲೇ N D R F team ಬೀಡು ಬಿಟ್ಟಿದೆ, S D R F team ಸನ್ನದ್ಧ ಆಗಿದೆ. ಯಾವುದೇ ಅನಾಹುತ ಆಗದ ಹಾಗೆ ಮುನ್ನೆಚ್ಚರಿಕಾ ಕ್ರಮಗಳನ್ನ ತೆಗೆದುಕೊಳ್ಳಲಾಗ್ತಾ ಇದೆ. ಇಡೀ ದಕ್ಷಿಣ ಕನ್ನಡ ಜಿಲ್ಲೆಯಾದ್ಯಂತ ಕಳೆದ ನಲವತ್ತೆಂಟು ಗಂಟೆಗಳಲ್ಲಿ ಒಂದು ಕ್ಷಣವೂ ಮಳೆ ಬಿಟ್ಟಿಲ್ಲ. ಜನಜೀವನ ಅಸ್ತವ್ಯಸ್ತ ಆಗಿದೆ. ಈಗಾಗಲೇ ಮುಂಗಾರು ಆರಂಭ ಆಗಿದೆ. ಆ ಒಂದು ಮುಂಗಾರು ಆರಂಭ ಆದಂತಹ ಸಂದರ್ಭದಲ್ಲಿ ಮುಂಗಾರು ಪೂರ್ವವೇ ಈಗಾಗಲೇ ಮಳೆ ಅಬ್ಬರಿಸಿದ್ದನ್ನು ಕೂಡ ನಾವು ಗಮನಿಸಿದ್ವಿ. ಮತ್ತೊಂದು ಕಡೆ ಪ್ರವಾಸಿಗರು ಹುಚ್ಚಾಟವನ್ನ ಮೆರೆದಿರುವಂತಹ ಘಟನೆ ಕೂಡ ಎರುಗುಂಡಿ ಫಾಲ್ಸ್ ಬಳಿ ನಡೆದಿದೆ. ಇದು ದಕ್ಷಿಣ ಕನ್ನಡದ ಮೂಡುಬಿದ್ರೆಯ ಬಳಿ ಇರುವಂತಹ ಎರುಗುಂಡಿ ಫಾಲ್ಸ್. ಇದೇ ಬಗ್ಗೆ ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಕಿಶನ್ ಶೆಟ್ಟಿ ಇದೀಗ ನೇರ ಸಂಪರ್ಕದಲ್ಲಿ ಮತ್ತೆ ಜಾಯ್ನ್ ಆಗಿದ್ದಾರೆ. ಕಿಶನ್ ಶೆಟ್ಟಿ, ಈಗಾಗಲೇ ಮಳೆ ಅಬ್ಬರಿಸ್ತಾ ಇದೆ. ಇಂತಹ ಸಂದರ್ಭದಲ್ಲಿ ಎನ್ ಡಿ ಆರ್ ಎಫ್ ಆಗಿರ್ಬೋದು, ಎಸ್ ಡಿ ಆರ್ ಎಫ್ ಏನೆಲ್ಲ ಎಚ್ಚರಿಕಾ ಕ್ರಮಗಳನ್ನ ತೆಗೆದುಕೊಳ್ಳಲಾಗಿದೆ, ಜಿಲ್ಲಾಡಳಿತ ಯಾವ ರೀತಿಯಾಗಿ ಈಗ ಎಲ್ಲವನ್ನ ಕೂಡ ಅಲರ್ಟ್ ಮಾಡಿ ನೋಡ್ತಾ ಇದೆ?
ಆ, ನವಿತಾ, ಕಳೆದ ಎರಡು ದಿನಗಳಿಂದ ಭಾರಿ ಮಳೆ ಆಗ್ತಾ ಇದೆ. ಅದರಲ್ಲೂ ನಿನ್ನೆ ರಾತ್ರಿಯಿಂದ ಎಡೆಬಿಡದೆ ಮಳೆ ಮಂಗಳೂರು ನಗರ ಸೇರಿದಂತೆ ಇಡೀ ಜಿಲ್ಲೆಯಲ್ಲಿ ಆಗ್ತಾ ಇದೆ. ಹಾಗಾಗಿ ಎಲ್ಲ ಅಧಿಕಾರಿಗಳು ಸರ್ವಸನ್ನದ್ಧರಾಗಿ ಇರಬೇಕೆಂಬ ಸೂಚನೆಯನ್ನ ಜಿಲ್ಲಾಡಳಿತ ಕೊಟ್ಟಿರುವಂತದ್ದು. ಪ್ರಮುಖವಾಗಿ ಪಶ್ಚಿಮ ಘಟ್ಟ ಭಾಗದಲ್ಲಿ ಭಾರಿ ಬಿರುಗಾಳಿ ಸಹಿತ ಮಳೆ ಆಗ್ತಾ ಇದೆ. ನದಿಗಳಲ್ಲಿ, ಹಳ್ಳ ತೊರೆಗಳಲ್ಲಿ ನೀರು ತುಂಬಿ ಹರಿತಾ ಇದೆ. ಕೆಲವು ತಗ್ಗು ಪ್ರದೇಶಗಳಿಗೆ ನೀರು ನುಗ್ಗಿದಂತಹ ಘಟನೆಗಳು ಕೂಡ ಆಗಿದೆ. ಹಾಗಾಗಿ ಆ ಭಾಗದ ಜನರು ಎಚ್ಚರಿಕೆಯಿಂದ ಇರಬೇಕೆಂಬ ಸೂಚನೆಯನ್ನ ಜಿಲ್ಲಾಡಳಿತ ಕೊಟ್ಟಿರುವಂತದ್ದು. ಈಗಾಗಲೇ ಗ್ರಾಮ ಮಟ್ಟದ ಎಲ್ಲ ಅಧಿಕಾರಿಗಳು ಸ್ವಕ್ಷೇತ್ರದಲ್ಲಿ ಇರಬೇಕು. ಯಾವುದೇ ರೀತಿಯಾಗಿ ತುರ್ತು ಪರಿಸ್ಥಿತಿ ಬಂದ್ರೆ ಅದನ್ನು ಎದುರಿಸೋಕೆ ಸರ್ವಸನ್ನದ್ಧರಾಗಿರ್ಬೇಕು ಎಂಬ ಸೂಚನೆಯನ್ನ ಜಿಲ್ಲಾಡಳಿತ ಜಿಲ್ಲೆಯ ಎಲ್ಲ ಅಧಿಕಾರಿಗಳಿಗೆ ಕೊಟ್ಟಿರುವಂತದ್ದು. ಈಗಾಗಲೇ ಎಸ್ ಡಿ ಆರ್ ಎಫ್ ಮತ್ತು ಎನ್ ಡಿ ಆರ್ ಎಫ್ ತಂಡ Dakshina Kannada ಜಿಲ್ಲೆಯಲ್ಲಿ ಬೀಡು ಬಿಟ್ಟಿದೆ. ನಿನ್ನೆ ರಾತ್ರಿ ಎನ್ ಡಿ ಆರ್ ಎಫ್ ತಂಡ ಪುತ್ತೂರಿಗೆ ಬಂದಿರುವಂತದ್ದು. ಎಸ್ ಡಿ ಆರ್ ಎಫ್ ತಂಡ ಈಗಾಗಲೇ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿರುವಂತದ್ದು. ಹಾಗಾಗಿ ಇಡೀ ಜಿಲ್ಲೆಯಲ್ಲಿ ಮಳೆ ಮತ್ತೆ ಐದು ದಿನಗಳ ಕಾಲ ಮುಂದುವರಿಯುವಂತಹ ಸೂಚನೆ ಇದೆ. ಆ ಇಪ್ಪತ್ತೆಂಟನೇ ತಾರೀಕು ಮತ್ತೆ ದೊಡ್ಡ ಪ್ರಮಾಣದಲ್ಲಿ ಭಾರಿ ಬಿರುಗಾಳಿ ಸಹಿತ ಮಳೆ ಬರುವಂತಹ ಸೂಚನೆ ಕೂಡ ಇರುವಂತದ್ದು. ನದಿ ಪಾತ್ರ ಜನರು, ಸಮುದ್ರದ ತೀರ ಜನರು ಎಚ್ಚರಿಕೆಯಿಂದ ಇರಬೇಕೆಂಬ ಮನವಿಯನ್ನ ಜಿಲ್ಲಾಡಳಿತ ಮಾಡಿದೆ. ಯಾಕೆಂದ್ರೆ ಈಗಾಗಲೇ ಸಮುದ್ರದಲ್ಲಿ ಗಾಳಿಯ ವೇಗ ನಲವತ್ತೈದು ಕಿಲೋಮೀಟರ್ ಹೆಚ್ಚು ವೇಗದಲ್ಲಿ ಇರುತ್ತೆ ಎಂಬ ಅಂದಾಜನ್ನು ಮಾಡಲಾಗಿದೆ. ಹಾಗಾಗಿ ಎಲ್ಲ ಮೀನುಗಾರರು ದಡಕ್ಕೆ ಬಂದು ತಮ್ಮ ಬೋಟ್ಗಳನ್ನ ಲಂಗರು ಹಾಕಿದ್ದಾರೆ. ಇನ್ನೂ ಕೆಲವು ಮೀನುಗಾರರು ಸಮುದ್ರದಲ್ಲೇ ಬಾಕಿ ಇರುವ ಬಗ್ಗೆ ಸೂಚನೆ ಕೂಡ ಬರ್ತಾ ಇರುವಂತದ್ದು. ಈ ನಿಟ್ಟಿನಲ್ಲಿ ಕರಾವಳಿ ಕಾವಲು ಪಡೆ ಅಧಿಕಾರಿಗಳು ಹೋಗಿ ಅಲ್ಲಿ ತಪಾಸಣೆಯನ್ನು ಕೂಡ ಮಾಡ್ತಿದ್ದಾರೆ. ಯಾವೆಲ್ಲ ಬೋಟುಗಳು ಅಪಾಯದಲ್ಲಿದೆಯೋ ಅಂಥವುಗಳನ್ನ ಮತ್ತೆ ಸುರಕ್ಷಿತವಾಗಿ ದಡಕ್ಕೆ ತಂದು ಲಂಗರು ಹಾಕುವಂತ ಕೆಲಸಗಳನ್ನು ಕೂಡ ಮಾಡಲಾಗ್ತಾ ಇದೆ. ಸದ್ಯ ಮಂಗಳೂರು ನಗರದಲ್ಲಿ ಭಾರೀ ಧಾರಾಕಾರವಾಗಿ ಮಳೆ ಆಗ್ತಾ ಇದೆ. ಮುಂದಿನ ಮೂರು ಗಂಟೆಗಳ ಕಾಲ ಇದೇ ರೀತಿಯಾಗಿ ಮಳೆ ಮುಂದುವರಿಯುವಂತಹ ಸೂಚನೆ ಕೂಡ ಇರುವಂತದ್ದು. ಈಗಾಗಲೇ ಪ್ರವಾಸಿಗರು ಸಾಕಷ್ಟು ಸಂಖ್ಯೆಯಲ್ಲಿ Dakshina Kannada ಜಿಲ್ಲೆಗೆ ಆಗಮಿಸ್ತಿದ್ದಾರೆ. ಮುಂಗಾರಿನ ಹೊಸ್ತಿಲಿನ ಈ ಈ ಮಳೆಯ ಸೌಂದರ್ಯವನ್ನು ನೋಡಕ್ಕೆ ಹಲವು ಭಾಗಗಳಿಗೆ ಪ್ರವಾಸಿಗರು ಬರ್ತಾ ಇದ್ದಾರೆ. ಆದ್ರೆ ಮೂಡಬಿದ್ರೆಯ ಎರುಗುಂಡಿ ಫಾಲ್ಸ್ ನಲ್ಲಿ ಆ ಪ್ರವಾಸಿಗರು ಹುಚ್ಚಾಟವನ್ನ ಮೆರೆದಿದ್ದಾರೆ. ಸಾಕಷ್ಟು ಬಾರಿ ಸ್ಥಳೀಯರು ಮನವಿಯನ್ನ ಕೂಡ ಮಾಡಿದ್ದಾರೆ. ಈ ಎರುಗುಂಡಿ ಫಾಲ್ಸ್ ಬಹಳಷ್ಟು ಡೇಂಜರಸ್ ಆಗಿದೆ, ಈ ಹಿಂದೆ ಕೂಡ ಸಾಕಷ್ಟು ಜನ ಇಲ್ಲಿ ಜೀವವನ್ನು ಕಳ್ಕೊಂಡಿದ್ದಾರೆ ಎಂಬ ಮನವಿಯನ್ನ ಹೊರತಾಗಿಯೂ ಕೂಡ ಸುಮಾರು ಐದರಿಂದ ಹತ್ತು ಮಂದಿ ಯುವಕರ ತಂಡ ಫಾಲ್ಸ್ ಮೇಲೆ ಹತ್ತಿರುವಂತದ್ದು. ಆ ಮೇಲೆ ಹತ್ತಿದಂತ ಸಂದರ್ಭದಲ್ಲಿ ಏಕಾಏಕಿ ನೀರು ಹರಿದು ಬಂದಿದೆ. ಹಾಗಾಗಿ ಆ ಐವರು ಯುವಕರನ್ನ ಸ್ಥಳೀಯರು ರಕ್ಷಣೆ ಮಾಡಿದ್ದಾರೆ ಮತ್ತು ಅಲ್ಲಿ ಪೊಲೀಸರು ಅಲ್ಲಿ ಜಾಗೃತಿಯನ್ನು ವಹಿಸಬೇಕು. ಯಾರೂ ಪ್ರವಾಸಿಗರು ಈ ಸಂದರ್ಭದಲ್ಲಿ ಫಾಲ್ಸ್ ನ ಮೇಲೆ ಹೋಗೋಕೆ ಬಿಡಬಾರ್ದು ಎಂಬ ಮನವಿಯನ್ನ ಸದ್ಯ ಸ್ಥಳೀಯರು ಮಾಡ್ಕೊಂಡಿದ್ದಾರೆ. ಆ ಜಿಲ್ಲೆಗೆ ಸಂಧಿಸುವಂತಹ ಚಾರ್ಮಾಡಿ ಘಾಟ್ ಮತ್ತು ಶಿರಾಡಿ ಘಾಟ್ ಈಗ ಅಪಾಯದಲ್ಲಿರುವಂತದ್ದು. ಜಿಲ್ಲೆಯ ಜನ ಬೆಂಗಳೂರು ಅಥವಾ ಬೇರೆ ಬೇರೆ ಭಾಗಗಳಿಗೆ ಹೋಗೋಕೆ ಚ ಶಿರಾಡಿ ಘಾಟ್ ಮೂಲಕ ಹೋಗ್ತಾರೆ. ಹಾಗಾಗಿ ಆ ಜನರಿಗೆ ಒಂದು ಆತಂಕ ಇದೆ, ಗೊಂದಲ ಇದೆ. ನಾವು ಹೋದ್ರೆ ಶಿರಾಡಿ ಘಾಟಲ್ಲಿ ಮತ್ತೆ ಮಣ್ಣು ಕುಸಿಯುವ ಪರಿಸ್ಥಿತಿ ಬರ್ಬೋದಾ, ಘಾಟಲ್ಲಿ ಉಳ್ಕೊಳ್ಳುವಂತಹ ಭೀತಿ ಸಾಮಾನ್ಯವಾಗಿ ಇಲ್ಲಿನ ಜನರಿಗೆ ಕೂಡ ಇರುವಂತದ್ದು. ಆದ್ರೆ ಅಧಿಕಾರಿಗಳು ಹೇಳ್ತಾ ಇರುವಂತದ್ದು, ಮಳೆ ಎಷ್ಟೇ ಪ್ರಮಾಣದಲ್ಲಿ ಬಂದರೂ ಕೂಡ ಅಲ್ಲಿ ರಕ್ಷಣಾ ಕಾರ್ಯಾಚರಣೆ ಅಥವಾ ಮಣ್ಣು ಕುಸಿಯಂತೆ ತಡೆಯೋಕೆ ಎಲ್ಲ ರೀತಿಯ ವ್ಯವಸ್ಥೆಗಳನ್ನ ಮಾಡಿದ್ದೀವಿ ಅನ್ನೋದನ್ನು ಹೇಳಿರುವಂತದ್ದು. ಸದ್ಯ ಘಾಟ್ ರಸ್ತೆಗಳಲ್ಲಿ ಸಂಪರ್ಕ ನಿರಾತಂಕವಾಗಿದೆ. ಆದ್ರೆ ಮುಂದಿನ ಕೆಲ ಗಂಟೆಗಳಲ್ಲಿ ಮತ್ತೆ ಗಾಳಿ ಮಳೆ ಆಗುವಂತಹ ಸೂಚನೆ ಇರುವಂತದ್ದು. Navita.
Okay, thank you Kishan Shetty. ಈ ಕ್ಷಣದ.